ನವೆಂಬರ್ ಹದಿನೇಳರಂದು ಕಾರ್ಕಳ ತಾಲೂಕಿನ ಹೊಸ್ಮಾರು ಶ್ರೀ ಸಿದ್ಧಿಕ್ಷೇತ್ರ ಸಿದ್ಧರವನದ ಶ್ರೀ ಮಹಾವೀರ ಸ್ವಾಮಿ ಬಸದಿಯಲ್ಲಿ ಭವ್ಯ ಪಿಂಚಿ ಪರಿವರ್ತನಾ ಮತ್ತು ಧಾರ್ಮಿಕ ಸಭೆ. ಪೂಜ್ಯ ಗಣಿನಿ ಆರ್ಯಿಕ ನೂರ ಐದು ಮುಕ್ತಿಮತಿ ಮಾತಾಜಿಯವರ ಚಾತುರ್ಮಾಸ್ಯ ಮೂವತ್ತೇಳನೇ ವರ್ಷಾಯೋಗದ ಪ್ರಯುಕ್ತ ಕಾರ್ಕಳ ತಾಲೂಕಿನ ಹೊಸ್ಮಾರಿನಲ್ಲಿರುವ ಶ್ರೀ ಸಿದ್ಧಿಕ್ಷೇತ್ರ ಸಿದ್ಧರವನದ ಶ್ರೀ ಮಹಾವೀರ ಸ್ವಾಮಿ ಬಸದಿಯಲ್ಲಿ ನವೆಂಬರ್ ಹದಿನೇಳರ ಭಾನುವಾರದಂದು ಬೆಳಿಗ್ಗೆ ಆರೂವರೆ ಗಂಟೆಯಿಂದ ಭವ್ಯ ಪಿಂಚಿ ಪರಿವರ್ತನಾ ಮತ್ತು ಧಾರ್ಮಿಕ ಸಭೆಯನ್ನು ಆಯೋಜಿಸಲಾಗಿದೆ. ಜಿನಧರ್ಮ ಪ್ರಭಾವಕ ಯುವ ಸಂತ ಪರಮಪೂಜ್ಯ ಆಚಾರ್ಯ ಶ್ರೀ ನೂರ ಎಂಟು ವಿಮಲಸಾಗರ ಮುನಿ ಮಹಾರಾಜರ ದಿವ್ಯ ಸಾನ್ನಿಧ್ಯ ಹಾಗೂ ಕಾರ್ಕಳ ಜೈನ ಮಠದ ರಾಜಗುರು ಧ್ಯಾನ ಯೋಗಿ ಸ್ವಸ್ತಿ ಶ್ರೀ ಲಲಿತಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ಆಶೀರ್ವಚನ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಪದ್ಮವಿಭೂಷಣ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನ ಮತ್ತು ಸಹಕಾರ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಗೌರವಾಧ್ಯಕ್ಷತೆಯಲ್ಲಿ ಹಾಗೂ ಊರ ಪರವೂರಿನ ಗಣ್ಯರ ಸಹಭಾಗಿತ್ವದಲ್ಲಿ ಹೊಸ್ಮಾರಿನ ಶ್ರೀ ಸಿದ್ಧಿಕ್ಷೇತ್ರ ಸಿದ್ಧರವನದಲ್ಲಿ ಎರಡು ಸಾವಿರದ ಹದಿನೆಂಟರಂದು ಲೋಕಾರ್ಪಣೆಗೊಂಡ ನೂತನ ಶಿಲಾಮಯ ಬಸದಿಯಲ್ಲಿ ಪರಮಪೂಜ್ಯ ಆಚಾರ್ಯ ನೂರ ಎಂಟು ಶ್ರೀ ವಿಮಲಸಾಗರ ಮುನಿ ಮಹಾರಾಜರ ಶಿಷ್ಯೆ ಪೂಜ್ಯ ಗಣಿನಿ ಆರ್ಯಿಕ ನೂರ ಐದು ಮುಕ್ತಿಮತಿ ಮಾತಾಜಿಯವರ ಚಾತುರ್ಮಾಸ್ಯ ಮೂವತ್ತೇಳನೇ ವರ್ಷಾಯೋಗದ ಪ್ರಯುಕ್ತ ನವೆಂಬರ್ ಹದಿನೇಳರಂದು ಭವ್ಯ ಪಿಂಚಿ ಪರಿವರ್ತನಾ ಮತ್ತು ಧಾರ್ಮಿಕ ಸಭೆಯನ್ನು ಆಯೋಜಿಸಲಾಗಿದೆ. ನವೆಂಬರ್ ಹದಿನೇಳರ ಭಾನುವಾರ ಬೆಳಿಗ್ಗೆ ಆರೂವರೆ ಗಂಟೆಗೆ ಸರಿಯಾಗಿ ಭಗವಾನ್ ಶ್ರೀ ಮಹಾವೀರ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಬೆಳಿಗ್ಗೆ ಏಳೂವರೆ ಗಂಟೆಯಿಂದ ಸಾಮೂಹಿಕ ಪಂಚಪರಮೇಷ್ಠಿ ಆರಾಧನೆ ಮತ್ತು ಧಾರ್ಮಿಕ ಸಭೆಯನ್ನು ಆಯೋಜಿಸಲಾಗಿದೆ. ಅಂದು ಮಧ್ಯಾಹ್ನ ಎರಡೂವರೆ ಗಂಟೆಗೆ ಸರಿಯಾಗಿ ಪೂಜ್ಯ ಗಣಿನಿ ಆರ್ಯಿಕ ನೂರ ಐದು ಮುಕ್ತಿಮತಿ ಮಾತಾಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ನಡೆಯಲಿರುವ ಧಾರ್ಮಿಕ ಸಭೆಯಲ್ಲಿ ಕಾರ್ಕಳ ಶ್ರೀ ಜೈನ ಮಠದ ಸ್ವಸ್ತಿ ಶ್ರೀ ಲಲಿತಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಯವರು ಆಶೀರ್ವಚನವನ್ನು ನೀಡಲಿದ್ದಾರೆ. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಭಾರತೀಯ ಜೈನ್ ಮಿಲನ್ ನವದೆಹಲಿ ಇದರ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ಶ್ರೀ ವೀರ್ ಸುರೇಂದ್ರ ಕುಮಾರ್ ಧರ್ಮಸ್ಥಳ ಅವರು ವಹಿಸಲಿದ್ದಾರೆ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾರತೀಯ ಜೈನ್ ಮಿಲನ್ ನವದೆಹಲಿ ಇದರ ರಾಷ್ಟ್ರೀಯ ಮಹಿಳಾ ಕಾರ್ಯಾಧ್ಯಕ್ಷರಾದ ಶ್ರೀಮತಿ ವೀರಾಂಗನ ಅನಿತಾ ಸುರೇಂದ್ರ ಕುಮಾರ್ ಅವರು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾರತೀಯ ಜೈನ್ ಮಿಲನ್ ವಲಯ ಎಂಟರ ಉಪಾಧ್ಯಕ್ಷರಾದ ಶ್ರೀ ವೀರ್ ಸುದರ್ಶನ್ ಜೈನ್ ಮತ್ತು ಜೈನ್ ಟ್ರಾವೆಲ್ಸ್ ಮಂಗಳೂರು ಇದರ ಮಾಲಕರಾದ ಶ್ರೀ ರತ್ನಾಕರ ಜೈನ್ ಅವರು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಉದ್ಯಮಿಗಳು ಹಾಗೂ ಚಾತುರ್ಮಾಸ್ಯ ಸಮಿತಿಯ ಅಧ್ಯಕ್ಷರಾದ ಶ್ರೀ ಪ್ರೇಮ್ ಕುಮಾರ್, ಸಿದ್ಧರವನ ಬಸದಿಯ ಆಡಳಿತ ಸಮಿತಿಯ ಅಧ್ಯಕ್ಷರಾದ ಶ್ರೀ ಜೀವಂಧರ್ ಜೈನ್ ಮಲ್ಲಿಬೆಟ್ಟು, ಸಿದ್ಧರವನ ಬಸದಿಯ ಕಾರ್ಯಾಧ್ಯಕ್ಷರಾದ ಶ್ರೀ ಶ್ರುತಂಜನ್ ಜೈನ್ ಅಲಂಪುರಿಗುತ್ತು ವಗ್ಗ, ಚಾತುರ್ಮಾಸ್ಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಶಿಶುಪಾಲ್ ಜೈನ್ ಬೈರ್ನಡೆಗುತ್ತು, ಉದ್ಯಮಿಗಳು ಹಾಗೂ ಪೂಜ್ಯ ಮಾತಾಜಿಯವರ ವಿಹಾರ ಸಮಿತಿಯ ಸಂಚಾಲಕರಾದ ಶ್ರೀ ಅರುಣ್ ಕುಮಾರ್ ಕೆರ್ವಾಶೆ ಅವರು ಉಪಸ್ಥಿತರಿರುತ್ತಾರೆ. ಸಂಗೀತ ಪೂಜಾಷ್ಟಕವನ್ನು ಜಿನಗಾನ ವಿಶಾರದೆ ಹೊರನಾಡಿನ ಶ್ರೀಮತಿ ಜಯಶ್ರೀ ಡಿ ಜೈನ್ ಮತ್ತು ಬಳಗದವರು ನೆರವೇರಿಸಿಕೊಡಲಿದ್ದಾರೆ. ಸಾಮೂಹಿಕ ಶ್ರೀ ಪಂಚಪರಮೇಷ್ಠಿ ಆರಾಧನೆಯಲ್ಲಿ ಭಾಗವಹಿಸುವವರು ತಮ್ಮ ಹೆಸರನ್ನು ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರದೊಳಗೆ ನೋಂದಾಯಿಸಬೇಕು. ಪೂಜ್ಯ ಮಾತಾಜಿಯವರ ಆಶಯದಂತೆ ಅವರಿಗೆ ನೂತನ ಪಿಂಚಿ, ಶಾಸ್ತ್ರ, ವಸ್ತ್ರ ಮತ್ತು ಜಪಮಾಲೆಯನ್ನು ಸಮರ್ಪಿಸುವ ಪ್ರಕ್ರಿಯೆಯನ್ನು ಭವ್ಯಾತ್ಮ ಬಂಧುಗಳು ಹರಾಜು ಮೂಲಕ ಪಡೆದು ಪೂಜ್ಯರಿಗೆ ನೀಡಿ ಪುಣ್ಯ ಲಾಭವನ್ನು ಪಡೆದುಕೊಳ್ಳುವ ಸುವರ್ಣಾವಕಾಶವಿದೆ. ಅಂದು ಮಧ್ಯಾಹ್ನ ಹೊಸ್ಮಾರು ಶ್ರೀ ಧರ್ಮಶ್ರೀ ನಿಲಯದ ಶ್ರೀಮತಿ ಮತ್ತು ಶ್ರೀ ಪ್ರೇಮ್ ಕುಮಾರ್ ಹಾಗೂ ಮನೆಯವರಿಂದ ಶುದ್ಧ ಭೋಜನದ ಸೇವೆ ಮತ್ತು ಸಂಜೆ ಹೊಸ್ಮಾರು ವೃಷಭ ನಿಲಯದ ಶ್ರೀಮತಿ ಅಮರಾಜಿ ಮತ್ತು ಮಕ್ಕಳಿಂದ ಉಪಹಾರದ ಸೇವೆ ಇರುತ್ತದೆ. ನವೆಂಬರ್ ಹದಿನೆಂಟರ ಸೋಮವಾರದಂದು ಪರಮಪೂಜ್ಯ ಮಾತಾಜಿಯವರು ಹೊಸ್ಮಾರಿನಿಂದ ನೆಲ್ಲಿಕಾರಿನ ಚೆಂಡೆ ಶ್ರೀ ಆದಿನಾಥ ಸ್ವಾಮಿ ಬಸದಿಗೆ ವಿಹಾರವನ್ನು ಮಾಡಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸದ್ಧರ್ಮ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪುಣ್ಯ ಯೋಗಿಗಳಾಗಬೇಕಾಗಿ ಚಾತುರ್ಮಾಸ್ಯ ಸಮಿತಿ ಹಾಗೂ ಶ್ರೀ ಸಿದ್ಧರವನ ಬಸದಿಯ ಆಡಳಿತ ಸಮಿತಿಯು ವಿನಂತಿಸಿದೆ.